ನಮಸ್ಕಾರ ಎಲ್ಲರಿಗೂ, welcome back to the channel.
Hi.
ಇವತ್ತು ಜಿ ಎಸ್ ಬಿ ಸಮಾಜದ ಭಜನಾ ಮಂಗಲೋತ್ಸವ ಉಂಟು ಜೆ ಎಸ್ ಎಸ್ ಸ್ಕೂಲಲ್ಲಿ ದುಬೈಯಲ್ಲಿ. ಹಾಗೆ ಅಲ್ಲಿಗೆ ನಾವು ಹೋಗ್ತಾ ಇದ್ದೇವೆ. ಭಜನಾ ಮಂಗಲೋತ್ಸವ ಪ್ರತಿ ವರ್ಷ ಕೂಡ ನಡೀತದೆ. ಆದರೆ ನಾನು ಈ ವ್ಲಾಗ್ ಮಾಡಿರಲಿಲ್ಲ ಇದು ತನಕ. ಈ ಸಲ ಫಾರ್ the first time ನಾನು ಅಲ್ಲಿಯ ವ್ಲಾಗನ್ನು ಮಾಡ್ತಾ ಇದ್ದೇನೆ. ನಮಗೆ ಊರಲ್ಲೆಲ್ಲ ಭಜನಾ ಮಂಗಲೋತ್ಸವ ಆಗ್ತಾ ಇರ್ತದೆ. ಅಂದರೆ ಪ್ರತಿ ಊರಿನ ಪ್ರತಿಯೊಂದು ದೇವಸ್ಥಾನದಲ್ಲಿ ಕೂಡ ವರ್ಷಕ್ಕೊಂದ್ಸಲ ಭಜನಾ ಮಂಗಲೋತ್ಸವ ಇರ್ತದೆ. ನಮ್ಮ ಇಷ್ಟ ದೇವರು ಅಥವಾ ನಮ್ಮ ಊರಿನ ದೇವರು ಅಂತ ಹೇಳಿ ನಾವು ಅಲ್ಲಿಗೆ ಹೋಗ್ತೇವೆ. ಆದರೆ ನಮಗೆ ಯು ಎ ಅಲ್ಲಿ ಇರುವವರಿಗೆ ಎಲ್ಲಿ ಸಹ ಸಿಗುವುದಿಲ್ಲ ಆ ಥರದ್ದು ಕಲ್ಚರ್ ಎಲ್ಲ. ಅದಕ್ಕೋಸ್ಕರ ಇಲ್ಲಿ ಜಿ ಎಸ್ ಬಿ ಸಮಾಜದಿಂದ ಅವರು ಭಜನಾ ಮಂಗಲೋತ್ಸವವನ್ನು ಮಾಡ್ತಾ ಇದ್ದಾರೆ. ತುಂಬ ವರ್ಷದಿಂದ ಮಾಡ್ತಾ ಇದ್ದಾರೆ ಅವರು. ನಾವು ನಾನು ಬಂದ ವರ್ಷದಿಂದ ಕೂಡ ಹೋಗ್ತಾ ಇದ್ದೇನೆ ಆ, ಭಜನಾ ಮಂಗಲೋತ್ಸವಕ್ಕೆ. ಮೊದಲು ಅವರು ಸಂಡೇ ಮಾಡ್ತಾ ಇದ್ರು, ಈಗ ಸ್ಯಾಟರ್ಡೇ ಇಡ್ತಾ ಇದ್ದಾರೆ. ಹಾಗೆ ಪ್ರಶಾಂತ್ ಬರ್ತಾ ಇಲ್ಲ, ಯಾಕಂದರೆ ಅವರಿಗೆ ಸ್ಯಾಟರ್ಡೇ ವರ್ಕಿಂಗ್ ಇರೋದ್ರಿಂದ. ನಾನು ಇವರ ಜೊತೆ ಹೋಗ್ತಾ ಇದ್ದೇನೆ, ಸಹನಾ ಅವರ ಜೊತೆಗೆ. ಮಧ್ಯಾಹ್ನ ಹೋಗ್ತಾ ಇದ್ದೇವೆ ಈ ಸಲ ನಾವು. ಪಲ್ಲಕ್ಕಿ ಉತ್ಸವ ಎಲ್ಲ ಇರ್ತದೆ ರಾತ್ರಿಯಲ್ಲಿ. ಹಾಗೆ ನಿಲ್ಲುದಂತ ಇದ್ದೇವೆ, ಎಷ್ಟೊತ್ತು ತನಕ ನಿಲ್ತೇವೆ ಅಲ್ಲಿ ಅಂತ ಗೊತ್ತಿಲ್ಲ ನಮಗೆ. ಸೊ ನಾವು ಅಲ್ಲಿಗೆ ಹೋಗಿ ಆದಮೇಲೆ ಏನೆಲ್ಲ ಆಯಿತು, ಈ ವರ್ಷದ ಭಜನಾ ಮಂಗಲೋತ್ಸವ ಹೇಗಾಯಿತು ಅಂತ ಹೇಳುವುದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ನಾನು ನಿಮಗೆ ಇನ್ನು ಅಲ್ಲಿಗೆ ಹೋಗಿ ಆದಮೇಲೆ ಸಿಗ್ತೇನೆ. ರಾಮ್ ರಾಮ್.
ಇದು ನೋಡಿ, ಕುನಾಫಾ ಚಾಕ್ಲೇಟ್ ಅಂತೆ. ದುಬೈಯಲ್ಲಿ ವೈರಲ್ ಈ ಚಾಕ್ಲೇಟ್. ಎಲ್ಲ ರೀಲ್ಸಲ್ಲೆಲ್ಲ ವೈರಲ್ ಆಗ್ತಾ ಉಂಟು. ಇವರು ಪ್ರಶಾಂತ್ ಅಣ್ಣ ತಕೊಂಡು ಬಂದಿದ್ದಾರೆ. ಅದರದ್ದು ಟೇಸ್ಟ್ ಹೇಗೆ ಉಂಟಂತ ಹೇಳಿ ನೋಡುವ. ಟೇಸ್ಟ್ ಮಾಡು, ಹೇಗುಂಟು? ಒಳ್ಳೆದುಂಟಾ? ಸ್ಫೂರ್ತಿ, ಸಹನಾ?
ಹ್ಮ್ ಸೂಪರ್.
ಹೇಗುಂಟು? ಸೂಪರ್ ಉಂಟಾ?
ಸೂಪರ್ ಇದೆ.
ಅವರಿಗೆ ಟೇಸ್ಟ್ ಕೊಟ್ಟಿಯಾ?
ಕೊಡ್ಲೇ ಇಲ್ಲ ನನಗೆ.
ಯಾರೇ ಸಹ.
ವಾ, ಎಂತ ಮಾರೈತಿ!
ಅಲ್ಲ,
ಹನಿ.
ಹ್ಮ್, ಒಳ್ಳೆದುಂಟು. ಪ್ರಶಾಂತ್ ಅಣ್ಣ?
ಹ್ಮ್.
ನಾನು ಮೊದಲೇ ತಿಂದಿದ್ದೇನೆ, ನಾನು ಟೇಸ್ಟ್ ಮಾಡಿ ನಿಮ್ಗೆ ಕೊಟ್ಟಿದ್ದು.
ಮಕ್ಕಳಕ್ಕೆ ಮಕ್ಕ.
ಹ್ಮ್, ಹೇಗುಂಟು ನಿಮ್ಗೆ? ಹೇಗನ್ಸ್ತು?
ನಮಗೆ ಎಂತ ಹೇಳುದು, ಒಳ್ಳೆ ಉಂಟು, ಅದಕ್ಕೆ ತಂದಿದ್ದು ಮತ್ತೆ.
ಹ್ಮ್ ಹ್ಮ್, ಸೂಪರ್. ಎಷ್ಟು ಒಂದು ಪ್ಯಾಕಿಗೆ?
ಇದು ವೆರೈಟಿ ಉಂಟು ಮತ್ತೆ.
ಹ್ಮ್ ಹ್ಮ್
ಎಂಬತ್ತು ದಿರಮಿಂದ ಸ್ಟಾರ್ಟು.
ಎಂಬತ್ತು ದಿರಮ?
ಹಾ, ಎಂಬತ್ತು ದಿರಮ್ ಅಂದ್ರೆ ಒಂದು ಸಾವ ಒಂದು ಒಂದು ಸಾವಿರದ ಒಂಬೈನೂರು ರೂಪಾಯಿ ಆಗ್ತದೆ.
ಹ್ಮ್, ಇದು ಈಗ ತಂದದಕ್ಕೆ ಎಷ್ಟು?
ಈಗ ತಂದಿದ್ದಕ್ಕೆ ಎಷ್ಟು? ನಾನ್ನೂರು ರೂಪಾಯಿ.
ಅಂದ್ರೆ ಎಷ್ಟು ದಿರಮ? ಇಪ್ಪತ್ತು ದಿರಮ.
ಹಾಂ, ಆಲ್ಮೋಸ್ಟ್.
ಹ್ಮ್.
ಹೀಗೆ ಕಾರಲ್ಲಿ ಹೋಗ್ತಾ ಚಾಕ್ಲೇಟ್ ಎಲ್ಲ ತಿಂದ್ಕೊಂಡು ಮಾತಾಡಿಕೊಂಡು ನಾವಲ್ಲಿ ರೀಚ್ ಆಗುವಾಗ ಹನ್ನೆರಡೂವರೆ ಹಾಗೆ ಆಗಿತ್ತು. ಅಖಂಡ ಭಜನಾ ಮಂಗಲೋತ್ಸವ ಇದ್ದಿದ್ದು ಜೆ ಎಸ್ ಎಸ್ ಸ್ಕೂಲ್ ದುಬೈಯಲ್ಲಿ. ನಾವು ಒಳಗಡೆ ಹೋಗುವಾಗ ಭಜನೆ ಆಗ್ತಾ ಇತ್ತು.
ಮೊದಲು ಹೋಗಿ ದೇವರಿಗೆ ಕೈ ಮುಗಿದು ತೀರ್ಥ ಪ್ರಸಾದವನ್ನು ತಗೊಂಡು, ಅದರ ನಂತರ ಇಲ್ಲಿ ಅವರು ಪ್ರಸಾದದ ಒಂದು ಇದನ್ನು ಕೊಟ್ಟಿದ್ದರು, ಒಂದು ಬ್ಯಾಗನ್ನು ಕೊಟ್ಟಿದ್ದರು. ಅದರೊಳಗಡೆ ಸ್ವೀಟ್ಸ್, ಒಂದು ಹಣ್ಣು ಇದೆಲ್ಲ ಇತ್ತು. ಸೊ ಆ ಬ್ಯಾಗನ್ನು ತಗೊಂಡು ಅದರ ನಂತರ ನಾವು ಡೈರೆಕ್ಟಾಗಿ ಹೋಗಿದ್ದು ತಿಂಡಿ ತಿನ್ನಲಿಕ್ಕೆ. ಇಲ್ಲಿ ಬೆಳಿಗ್ಗೆಯಿಂದ ಬ್ರೇಕ್ಫಾಸ್ಟ್ ಇತ್ತು, ತುಂಬ ವೆರೈಟಿ ಆಫ್ ಬ್ರೇಕ್ಫಾಸ್ಟ್ ಇತ್ತು. ಪೂರಿ, ಕುರ್ಮಾ, ಪಲಾವ್, ಬಿಸ್ಕುಟ್ ಅಂಬಡಿ, ಉಪ್ಪಿಟ್ಟು ಅವಲಕ್ಕಿ, ಸೇವ್, ಕ್ಯಾರೆಟ್ ಹಲ್ವಾ, ಶೀರಾ, ಹೀಗೆ ತುಂಬ ಎಲ್ಲ ಐಟಮ್ ಇತ್ತು. ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಐಟಮು ತಗೊಂಡು ಟೇಸ್ಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಎಲ್ಲ ಐಟಮ್ ಕೂಡ. ಕಶ್ಯಪ್, ಫುಡ್ ಹೇಗಿದೆ? ಫುಡ್ ಹೇಗಿದೆ? ಹೇಗಿದೆ ಫುಡ್?
ಸರ್ವ ಜನ ಸಾಧು ವಿಠಲ ವಿಠಲ म्हणून नाचूया, साधू संत एक मेळूया, विठ्ठला विठ्ठला म्हणून नाचूया. नाचूया. सर्व जन साधू संत एक मेळूया, विठ्ठला विठ्ठला म्हणून नाचूया. विठ्ठला विठ्ठला म्हणून नाचूया.
ಭಜನೆ ಎಲ್ಲ ಮುಗಿದ ಮೇಲೆ ಪಲ್ಲಕ್ಕಿ ಉತ್ಸವ ಇತ್ತು. ದೇವರನ್ನ ಪಲ್ಲಕ್ಕಿಯ ಮೇಲೆ ಕೂತ್ಕೊಳಿಸಿ ಹೂವಿನ ಅಲಂಕಾರವನ್ನು ಮಾಡಿ ದೇವರನ್ನ ಹೊತ್ತುಕೊಂಡು ತಿರುಗುವಂಥದ್ದು. ವೇದದ ಸುತ್ತು, ಭಜನೆಯ ಸುತ್ತು, ವಾದ್ಯಗೋಷ್ಠಿಯ ಸುತ್ತು, ಈ ಥರ ದೇವರನ್ನ ತಲೆಯ ಮೇಲೆ ಹೊತ್ಕೊಂಡು ತುಂಬ ಸುತ್ತುಗಳನ್ನು ತೆಗಿತಾರೆ. ಇದನ್ನು ನೋಡಲಿಕ್ಕೆ ಮತ್ತು ಅನುಭವಿಸ್ಲಿಕ್ಕೆ ಎಷ್ಟು ಖುಷಿ ಕೊಡ್ತದೆ ಅಂತ ಹೇಳಿದರೆ ಅದನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
पञ्चाक्षराणि एतद्वै नारायणस्याष्टाक्षरं पदं यो ह वै नारायणस्याष्टाक्षरं पदमध्येति।
ಪಲ್ಲಕ್ಕಿ ಉತ್ಸವ ಎಲ್ಲ ಆದ ನಂತರ ಮತ್ತೆ ಎಲ್ಲರೂ ಹಾಲಲ್ಲಿ ಕೂತ್ಕೊಂಡ್ವಿ. ಅದರ ನಂತರ ಮಹಾಮಂಗಳಾರತಿ ಆಯಿತು.
माणसाच्याने जोखिले कापुनी आपुल्या हाती. हरि ओम श्री राम जय राम जय जय राम ओम श्री राम जय राम जय जय ओम श्री राम जय राम श्री राम जय राम श्री राम जय राम जय जय राम.
सुरतं स्मितशान्तसुरम्यमुखं सेविताखिलशास्त्रमुदारधियम् धरणीसुरसेवितपादयुगं सततं प्रणमामि सुधीन्द्रयतिम्।
ಇದಾದ ನಂತರ ಮಹಾಪ್ರಸಾದ ಇತ್ತು. ಊಟಕ್ಕೆ ತುಂಬ ಎಲ್ಲ ಐಟಮ್ ಇತ್ತು. ಏನೆಲ್ಲ ಇತ್ತಂತ ಹೇಳಿ ಅವರು ಹಾಡಿನ ಮುಖಾಂತರ ಹೇಳ್ತಾರೆ, ಅದನ್ನು ನೀವೇ ಕೇಳಿ.
तुक जायगो.
ನೊಂಚಿಜಾಯ ಕಂಜಾಯ್ ಪೊಳನ್ಗೆ ತುಕು ದಿಸಾನತೆ ಡ್ಯಾನ್ ಮೈಯಲ್ಲ ನಿಮ್ಗುಕ ಕಂಚಿ ನೊಂಚಕ್ಕೆ. ಓಹೋ ಓಹೋ ತೋಹು ನಶೀತಗೆ ತೋಹು ನಶೀತಗೆ ಕಡ್ಗಿ ತೋರಿಗಶಿಗೆ ದಾಳಿ ಸಾರು ನೊಂಚೆ ಉಕ್ಕರಿಗೆ. ಅಲ್ಲಿ ಇದು ಒಳಗಡೆ ಇದ್ದದೆಲ್ಲ ಫುಡ್ ಹಿಡ್ಕೊಂಡು ಬಂದಿದ್ದಾಳೆ ವಾಪಸ್ ಮನೆಗೆ. ಇವಳೆ ಇವಳೆ ಸಹನಾ ಇವಳೆ.
It's me, it's me.
It's ಸರಿ, ನಾವು ಹೋಗುವ ಇನ್ನು. ಕಾರಿಗೆ ಹಾಕ್ಲಿಕ್ಕೆ ಉಂಟ ಇದ್ದಾನೀಗ?
ಇಲ್ಲ, ಮನೆ ಡೋರ್ಗೆ.
ಮನೆ ಡೋರಿಗ? ಹಾಂ, ಸರಿ ಸರಿ, ಹೋಗುವಾ. ಆಯಿತು, ಎಲ್ಲ ಭಜನೆ ಪ್ರೋಗ್ರಾಮ್ ಎಲ್ಲ ಮುಗೀತು, ಊಟ ಎಲ್ಲ ಆಯಿತು. ಹೇಗನ್ನಿಸ್ತು ಸಹನಾ ನಿನಗೆ?
ಸೂಪರ್ ಇತ್ತು.
ಗಮ್ಮತ್ತಾಯ್ತಲ್ಲ?
ಗಮ್ಮತ್ತಾಯ್ತು.
ಕುಣ್ದದೆಲ್ಲ ಗಮ್ಮತ್ತಾಯ್ತಲ್ಲ? ಡ್ಯಾನ್ಸ್
ಹಾ, ಸೂಪರ್.
ಡ್ಯಾನ್ಸ್ ಬರುದಿಲ್ಲ ಬರುದಿಲ್ಲ ಅಂತ ಹೇಳಿ ಒಳ್ಳೆ ಕುಣಿತಾಳೆ. ಡ್ಯಾನ್ಸ್ಗೆ ಕರೆದ್ರೆ ಮಾತ್ರ ನನಗೆ ಡ್ಯಾನ್ಸ್ ಬರುದಿಲ್ಲ ಹೇಳುದು ಅಲ್ಲ ಸಹನಾ?
ಹಾಗೆ ಇನ್ನು ನಾವು ಮನೆಗೆ ಹೋಗ್ತೇವೆ. ಆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಈ ಇಲ್ಲಿ ನಾನು ವಿಡಿಯೋ ಮುಗಿಸ್ತೇನೆ. ಅಲ್ಲಿ ತನಕ tata, bye bye.
See you.
Next video ನೋಡಿ.
ನೆಕ್ಸ್ಟ್ ವಿಡಿಯೋ ಕಮ್
ಕಮೆಂಟ್ಸ್ ಮಾಡಿ.
ಕಮೆಂಟ್ಸ್ ಮಾಡಿ, ಗುಡ್ ಕಮೆಂಟ್ಸ್ ಮಾಡಿ.
ನೆಕ್ಸ್ಟ್ ವಿಡಿಯೋಗೆ.
ರಾಮ್ ರಾಮ್.